ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಹಳಸಂದಿ ಕಾಳು ಬಸ್ಸಾರು ಮಾಡಬೇಕು ಅಂಥೇಳಿ ಹಳಸಂದಿ ಕಾಳು ತೊಗೊಂಡಿದ್ದೀನಿ. ಈ ಹಳಸಂದಿ ಕಾಳನ್ನ ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುಕ್ಕರಲ್ಲಿ ಕೂಗಕ್ಕೆ ಇಟ್ಕೊತಾ ಇದ್ದೀನಿ. ಒಂದು 4ರಿಂದ 5 ವಿಷಲ್ ಕೂಗಬೇಕಿದು. 4ರಿಂದ 5 ವಿಷಲು ಅಲಸಂದಿ ಕಾಳು ಚೆನ್ನಾಗಿ ಮೆತ್ತಗೆ ಬೇಯೋವರೆಗೂ ಇದನ್ನು ಕೂಗಿಸ್ಕೊಬೇಕು. ಈ ಅಲಸಂದಿ ಕಾಳು ಬೇಯೋಷ್ಟೊತ್ತಿಗೆ ಸಾರಿಗೆ ರುಬ್ಬಕ್ಕೆ ಏನು ಹಾಕಬೇಕು ಅಂತ ತೋರಿಸ್ತೀನಿ. ಒಂದು ಈರುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡು ಈ ಐಟಮ್ಗಳೆಲ್ಲ ಹಾಕ್ಕೊಂಡು ಸ್ವಲ್ಪ ಈ ಜೀರಿಗೆ, ತೆಂಗಿನಕಾಯಿ ಏನಿದೆಯಲ್ಲ ಇವನ್ನೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಈ ಮಸಾಲೆ ಅಂದರೆ ಈ ಬಸ್ಸಾರಿಗೆ ಈ ಥರ ರುಬ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ, ಹುರ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ಈ ಎಲ್ಲ ಐಟಮ್ಗಳನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಇದಕ್ಕೆ ಸ್ವಲ್ಪ ಜೀರಿಗೆ ಜಾಸ್ತಿ ಇದ್ರೂ ತುಂಬ ಟೇಸ್ಟಾಗಿರುತ್ತೆ. ಹುಣಸೆಹಣ್ಣು ಹುರಿಬೇಕು ಅಂತೇನಿಲ್ಲ, ಮಿಕ್ಸಿ ಮಾಡೋಕ್ಕೆ ಹಾಕ್ಬೋದು. ನಾನು ಒಟ್ಟಿಗೆ ಡೈರೆಕ್ಟಾಗೆಲ್ಲ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಹಾಗೆ ಈ ಟೊಮೆಟೊ ಕೂಡ ಹಾಕ್ಕೊತೀನಿ. ಚೆನ್ನಾಗಿ ರೋಸ್ಟಾಗಿ ಹುರ್ಕೊಂಡ್ಮೇಲೆ 1 ಸ್ಪೂನ್ ಖಾರ ಪೌಡ್ರು ಮತ್ತು 1 ಸ್ಪೂನು ಬೇಳೆ ಸಾಂಬಾರು ಪೌಡ್ರು ಹಾಕ್ಕೊಂಡು ಇದು ಸಹ ಹುರ್ಕೊತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಇದನ್ನು ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕು ಸ್ವಲ್ಪ ಆರಿದ್ಮೇಲೆ. ಹಳಸಂದಿ ಕಾಳು ನೋಡಿ ಈ ಥರ ಬೆಂದ ಮೇಲೆ ಇದನ್ನು ಈ ಕಟ್ಟೆಲ್ಲ ಬಸ್ಕೋಬೇಕು. ನೋಡಿ ಈ ಥರ ಬಸ್ಸಿಟ್ಕೋಬೇಕು. ಹಾಗೆ ಸಾರು ಮಾಡಲಿಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಅರ್ಧ ಈರುಳ್ಳಿ ಹಾಕ್ಕೋಬೇಕು. ಸಣ್ಣ ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೆ ಒಂದು ಅರ್ಧ ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಈಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಹಾಗೆ ಬೇಳೆ ಕಟ್ಟೇನಿತ್ತಲ್ಲ ಅದು ಕೂಡ ಹಾಕ್ಕೊತಾ ಇದ್ದೀನಿ. ಅಲಸಂದಿ ಕಾಳಂದು ಬೇಯಿಸಿರ್ತೀವಲ್ಲ ಕಟ್ಟು ಅದು. ಮತ್ತು ಗಟ್ಟಿ ಅನ್ನಿಸ್ತು ಅಂದರೆ ನೀರು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ ಸಾರು ಇದು ಕುದ್ರೆ ಸಾರು ರೆಡಿ ಆಗಿಬಿಡುತ್ತೆ. ಬಸ್ಸಾರು ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಸಾಮಾನ್ಯ ಮಾಡಲ್ಲ. ನೋಡಿ, ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಇದರದ್ದು ಈ ಬೇಳೆ ಅಲಸಂದಿ ಕಾಳು ಇರುತ್ತಲ್ಲ, ಅದರಲ್ಲಿ ಪಲ್ಯ ಮಾಡ್ತೀವಿ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಈ ಪಲ್ಯ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಕಾಕಿಟ್ಕೊಂಡಿದ್ದೀನಿ. ಆ ಎಣ್ಣೆಗೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಕಾಳು ಬೇಯಬೇಕಾದ್ರೆ ಉಪ್ಪೇನಾರು ಹಾಕಿದರೆ ನೋಡಿ ಕಡಿಮೆ ಹಾಕ್ಕೊಳ್ಳಿ. ಈಗ ಈ ಕಾಳು ಏನಿರುತ್ತಲ್ಲ ಇದನ್ನು ಹಾಕ್ಕೊತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ತುರಿ, ಅಂದರೆ ತೆಂಗಿನಕಾಯಿ ತುರಿ ಹಸಿದು ಹಾಕ್ಕೊತಾ ಇದ್ದೀನಿ. ನೋಡಿ, ಪಲ್ಯ ಕೂಡ ರೆಡಿ ಆಯಿತು. ಇದಕ್ಕೊಂದು ಒಳ್ಳೆ ಮುದ್ದೆ, ಕಾಳು ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ. ಸರ್ವ್ ಮಾಡ್ಕೊಳ್ಳೋಣ ಈಗ. ಮುದ್ದೆ ರೆಡಿಯಾಗಿದೆ. ಇದು ಪಲ್ಯ ನಂಚ್ಕೊಳ್ಳೋಕ್ಕೆ, ಮತ್ತು ಇದು ಬಸ್ಸಾರು. Thank you.